ನೀವು ನೋಡ್ತಾ ಇದ್ದೀರಾ C B T Kannada T V.
K R ಪೇಟೆ ನನ್ನ ಕ್ಷೇತ್ರದಲ್ಲಿ ಅವೈಜ್ಞಾನಿಕ ಕಾಮಗಾರಿಗೆ ಅವಕಾಶವಿಲ್ಲ ಎಂದು ಶಾಸಕ ಹೆಚ್.ಟಿ ಮಂಜು ರವರು ಲೋಕೋಪಯೋಗಿ ಇಲಾಖೆ ಸಹಾಯಕ ಕಿರಿಯ ಇಂಜಿನಿಯರ್ ಶಿವಕುಮಾರ್ ಗೆ ತರಾಟೆ ತೆಗೆದುಕೊಂಡರು.
ಬೆಳಗಿನ ಕೆಲಸ ಶುರು ಮಾಡು, ಅರ್ಜೆಂಟ್ ಆಗಬೇಕು. ಒಂದು ಮೂರ್ನಾಲ್ಕು ಡಿಲೇ ಮಾಡೋಕೆ ಕೆಲಸ ಶುರು ಚೆನ್ನಾಗಿ ಮಾಡ್ಕೊಡಿ. ನಾಳೆಯಿಂದ ಅಟ್ಲೀಸ್ಟ್ ಕೆಲಸ ಶುರು ಮಾಡಿ ನಾನು ಫೋಟೋ ಹಾಕ್ಬೇಕು. ಹೇಳಕ್ ಒಂದು ರೀತಿ ಬೇಡವಾ? ನಾನು ಮೊನ್ನೆ ಒಂದು ಜನರಲ್ ಬಾಡಿ ಇದೆ, ಊರ್ನವ್ರು ನನ್ನೂರಲ್ಲಿ ಅಂತ ಹೇಳ್ತೀನಿ ಪ್ರಶ್ನೆ ಮಾಡ್ತೀನಿ. ನಾನು ಶಾಸಕನಾಗಿ ಇಟ್ಕೊಂಡು ಹೋಗಿ ಬಂದು ಓಡಾಡ್ತಾರೆ. ನಾನು ಏನು ಆನ್ಸರ್ ಮಾಡಲಿ? ಈಗ ಅಲ್ಲಿ ಆ ಕಡೆಯಿಂದ ಬಂದ್ರೆ ಅಲ್ಲಿ ನಿಂತ್ಕೊತದೆ ನೀರು, ಈ ಕಡೆ ನೀರು ಇಲ್ಲಿ ನಿಂತ್ಕೊತದೆ. ಮಾಡ್ತಾರೆ ಅರ್ಧ ಅಡಿ ಒಂದು ಅಡಿ ಕಮ್ಮಿ ಮಾಡಕ್ ಹೋಗ್ಬೇಕು.
ಇಲ್ಲ ಸರ್, ಈಗ ನಾವು ಸ್ಟ್ರೈಕ್ ಮಾಡ್ತಿಲ್ಲ, ಅವ್ರಿಗೋಸ್ಕರ ನಾವು ಸ್ಟ್ರೈಕ್ ಮಾಡಿಲ್ಲ. ರೋಡ್ ಕಂಪ್ಲೇಂಟ್ ಮಾಡಿ ಸ್ಟ್ರೈಕ್ ಮಾಡೋದು ಇಲ್ಲಿ ಬಿದ್ದಿ ಬಿದ್ದಿ ಜನ ಎಲ್ಲ ಸಾಯ್ತಾ ಇದ್ದಾರೆ.
ಸರ್, ಎರಡನೇ ಪೋಲ್ ಇದೆಯಲ್ಲ ಸರ್, ಅಲ್ಲಿ ಖಾಲಿ
ಹಾಸ್ಪಿಟಲ್ ಕರ್ಕೊಂಡು ಈಗ.
ನಾವು ಪೋಸ್ಟ್ ಲೇಟ್ ನಾವು ಪಾರ್ಟಿ ಲೇಟ್ ಆಗ್ಬೇಕು, ನೀವು ಕಾಯ್ತಾ ಇದ್ರಿ. ಒಂದು ಸೈಟ್ ಗೊತ್ತಾದ್ರೆ ಅದು ಅರ್ಧ ನಾವು ಪದೇ ಪದೇ ಹೇಳ್ತಿರ್ಬೇಕಂದ್ರೆ ನಿಮ್ಗೆ ನಾವು ನಿನ್ನ ವೇಟ್ ಮಾಡ್ಕೊಂಡು ಕಾಯ್ಕೊಂಡು ನಿಂತ್ಕೋಬೇಕು. ನಿಮ್ ಡಬಲ್ ಇ ನಾವೆಲ್ಲ ಕಾಯ್ಕೊಂಡು ನಿಂತ್ಕೋಬೇಕು. ಎಸ್ ಸಿ ನೀವು ಎಸ್ ಸಿ ಅಲ್ವಾ? ಒಂದ್ ಅರ್ಧ ಅಡಿ ಕೌಂಟ್ ಮಾಡೋ ಕಮ್ಮಿ ಮಾಡ್ಬೇಕಲ್ಲ ಇದನ್ನ.
ಇದು ಹೈಟ್ ಇದೆ, ಇಲ್ಲಿ ಡೌನ್ ಐತೆ. ಇದು ಇಲ್ಲಿ ಈ ಬೆಡ್ ಲೆವೆಲ್ಗೆ ನಾವು ಮ್ಯಾಚ್ ಮಾಡಿರೋದು. ಇದರಲ್ಲಿ ಒಂದಡಿ ಹೈಟ್ ಇದೆ. ಇಲ್ಲಿ
ಇದು ಕಂಪ್ಲೀಟ್ ಮಾಡಿಸಿ ಇದನ್ನ ಫಸ್ಟ್. ಕಂಪ್ಲೀಟ್ ಮಾಡಿ.
ನಾಳೆಗೆ ಕುಮಾರ್.
ನಿಮ್ಮ ಎ ಎಲ್ಲಿ ಫಸ್ಟ್ ಕರೀರಿ. ನಾವು ಡಬಲ್ ಇ ಇನ್ಸ್ಪೆಕ್ಷನ್ ಕರ್ಕೊಳ್ಬೇಕು ನಾಳೆ. ಕೊನೆಯಲ್ಲಿ ಬರ್ತಾರೆ ಅವ್ರನ್ನ ನಾವು ಸೂಪರ್ ಸಿ ಸಿ ಕಾಯ್ದ ಕಾಯ್ಬೇಕು ನೋಡಿ ಯಾವ ಮಟ್ಟಕ್ಕೆ ಅವ್ರೆ. ನಿಮ್ ಎ ಡಬ್ಲ್ಯೂ ಹೆಂಗಿದೆ, ಬಿಗಿ ಹೆಂಗಿದೆ? ಯಾವ ಮಟ್ಟಕ್ಕೆ ಯೋಚನೆ ಮಾಡಿ.
ಮೊದಲೇ ಆಗ್ತಿದೆ.